ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣಿಯಾಗಿ.
ನಮಸ್ಕಾರ. ನಮ್ಮ ಬಾಲಕೃಷ್ಣ ನನ್ನ ಆತ್ಮೀಯ ಗೆಳೆಯ. ಭಾಳ ದಿನಗಳ ಕಾಲ ನಾವೆಲ್ಲ ಒಟ್ಟಿಗೆ ಬೆಂಗಳೂರಿನಲ್ಲಿ ಕೆಲಸ ಮಾಡಿದ್ವಿ. ಈಗ ಬರ್ಗೂರಲ್ಲಿ ಏನೋ ಇಲ್ಲಿ ಅವ್ರು ಯಾವಾಗಲೂ ಹೇಳ್ತಿದ್ದೆ, ನಾನು ಹಳ್ಳೀಲಿ ಏನಾರು ಮಾಡ್ತೀನಿ ಮಾಡ್ತೀನಿ ಹೋಗಿ ಅಂತ. ಸೊ ಈಗ ಹಳ್ಳಿಗೆ ಬಂದಿದ್ದಾರೆ, ತುಂಬ ಸಂತೋಷ. ಹಾಗೆ ನಾನು ಶಿರಾ ತಾಲೂಕನ್ನ ನಾವು ಯಾವತ್ತೂ ಮರೀಲಿಕ್ಕಾಗಲ್ಲ. ಶಿರಾ ತಾಲೂಕು ನಮ್ಮ ಪುಣ್ಯಭೂಮಿ. ಪುಣ್ಯಭೂಮಿ ಅಂದರೆ ಸುಮಾರು 17 ವರ್ಷಗಳ ಕಾಲ ಇಲ್ಲೇ ಓಡಾಡಿದಂಥ ನನ್ನ ನೆಲ ಇದು. ಹಾಗೆ ಇಲ್ಲಿ ಸಾಲು ಮರದ ಚಿಕ್ಕೆಂಚಪ್ಪ ಅಂತ ನಾನು ಬರೋದಕ್ಕೆ ಮೊದಲೇ ಸತ್ತೋಗಿದ್ರು ಅವರು. ಅವರು ಕಟ್ಟಿ ಮರಗಳಿದ್ವು ಅವ್ರವೆಲ್ಲನೂ. ಅವತ್ತು ನಾನು ಈ ಜನರ ಜೊತೆ ಹೋರಾಡಿ, ಅವತ್ತು ಯಾರನ್ನ ಮರ ಕಡಿದ್ರೆ ನನಗೆ ಬಂದು ದೂರ ಹೇಳೋರು. ಈ ಹಳ್ಳಿಯವ್ರ ಜೊತೆ ಜಗಳ ಆಡಿ ಆ ಮರಗಳನ್ನ ಉಳಿಸಿದ್ವಿ. ಕೆಲವು ಅಂದರೆ ಅದಕ್ಕೆ ಕೆಲವು ಹುಳ ಬಿದ್ದು ಕೆಲವು ಹೋಗಿದ್ದಾವೆ. ಮತ್ತು ಇನ್ನೂ ಭಾಳಷ್ಟು ಸುಮಾರು ಒಂದು 3 ಕಿಲೋಮೀಟ್ರು ಮರಗಳಿದ್ದಾವೆ. ಮೊದಲು ನಿಮಗೆ ಗೊತ್ತಿದೆ, ತಿನ್ಲಿಕ್ಕೆ ಏನೂ ಸಿಗ್ತಿರ್ಲಿಲ್ಲ. ಕಡಲೆಕಾಯಿ ಬಿಟ್ಟರೆ ಇಲ್ಲಿ ಏನೂ ಇರ್ತಿರ್ಲಿಲ್ಲ ದಿನ ಬೆಳಗಾರೆ. ಏನಿರೋಣ ಅವಾಗ ಈ ನಮ್ಮ ಜೈರಾಮು ಇವರೆಲ್ಲ, ಅಂದರೆ ನಮ್ಮ ಹುಡುಗರು ಇದ್ದಾರೆ, ಉಮೇಶ್ ಈ ಥರ ಹುಡುಗರು, ಮತ್ತು ಇವರೆಲ್ಲ ಸೀನಿಯರ್ಗಳು, ಇವರೆಲ್ಲ ಸೀನಿಯರ್ಗಳು. ಅವಾಗ ನನಗೇನಂದರೆ ಅಂದರೆ ಭಾಳ ಬಿಡಿ, ಆ ಋಣ ತೀರಿಸ್ಲಿಕ್ಕಾಗಲ್ಲ. ಯಾರ ಮನೆಯಲ್ಲಿ ಏನಾದರೂ ನನ್ನನ್ನು ಮೊದಲು ಕರೀಲೇಬೇಕು, ಮೇಷ್ಟ್ರಿಗೆ ಇಡಲೇಬೇಕು ಅಂತಿತ್ತು ಆ ಕಾಲದಲ್ಲಿ. ಆದ್ದರಿಂದ ಏನಿರೋಣ ಮೊದಲು ಮೇಷ್ಟ್ರು. ಹಾಗೆ ಕಡಲೆಕಾಯಿ ಸುಟ್ಟು ಕೊಡ್ತಿದ್ರು. ಆಮೇಲೆ ತಾವು ಬೆಳೆದಿದ್ದು ಅದು ಇದು ಎಲ್ಲ, ಎಷ್ಟು ಕೋಳಿ ಮೊಟ್ಟೆ ತಿಂದಿದ್ದೀನೋ ನನಗೆ ಗೊತ್ತಿಲ್ಲ, ಎಷ್ಟು ತುಪ್ಪ ತಿಂದಿದ್ದೀನೋ ಗೊತ್ತಿಲ್ಲ, ಅದೆಲ್ಲ ನೆನಪುಗಳು. ಆದರೂ ಸಹ ಈ ಊರು ನಮಗೆ ಮರುಜೀವ ಕೊಟ್ಟಿರೋಂಥ ಊರು. ಅದಕ್ಕೆ ಆಗಾಗ ಇಲ್ಲಿಗೆ ಬರ್ತಿರ್ತೀನಿ. ಇವತ್ತು ಅನಿರೀಕ್ಷಿತವಾಗಿ ನಾವು ಬಂದ್ವಿ. ಒಂದು ಯಾವಾಗಲೂ ಒಂದು ವಿಸಿಟ್ ಕೊಡಬೇಕು, ಈ ಮರಗಳನ್ನ ನೋಡೋಗ್ಬೇಕು ನಾನು. ಈ ಮರಗಳನ್ನ ನಾನು ಭಾಳ ಕಷ್ಟಪಟ್ಟು ಅವತ್ತಿನ ಕಾಲದಲ್ಲಿ ಎಲ್ಲ ಈ ಸೊಪ್ಪು ಕಡ್ದಾಕ್ಬಿಡೋರು, ಮಳೆ ಬಂದರೆ ಎಲ್ಲ ಕುರಿಗಳು ಕಡ್ದಾಕ್ಬಿಡೋರು. ಹೋಗಿ ನಾವು ಏನ್ ಜನ ಅವಾಗ ಹೋಗಿ ಕಾವಲು, ಇಲ್ಲ ಕಡಿಬಾರ್ದು ನೀವು, ಮರಗಳು ಕಡಿಬೇಡ್ರಿ ಅಂತ ಅವಾಗ ಹಂಗೆಲ್ಲ ಇವಾಗ ಕಾವಲು ನಾವೆಲ್ಲಾನು.
ಸ್ಕೂಲ್ ಬಿಟ್ಟೆ ಹೋಗಿ ಹೇಳ್ತಿದ್ವಿ.
ಆಮೇಲೆ ನೋಡಿ, ಇದೊಂದು ತಂಗುದಾಣ ಅವತ್ತು ಕಟ್ಸಿರೋದು ಅದು. ಇವಾಗ ಸ್ವಲ್ಪ ಹಾಳಾಗಿದೆ ಅದು. ನಮ್ಮ ಕಾಲದಲ್ಲಿ ಕಟ್ಸಿದಂಥ ತಂಗುದಾಣ ಫಸ್ಟು. ಇವತ್ತಿಗೂ ಕೆಲವು ಕೊಟೇಶನ್ ಹಂಗೂ ಇಲ್ಲೇ ಇದಾವೆ. ಕೊಟೇಶನ್ ಅಳಿಸಿಲ್ಲ, ಅವೆಲ್ಲ ಹಂಗೆ ಇದಾವೆ ಸ್ವಲ್ಪ.
ಅಳಿಸಿಲ್ಲ, ಅಳಿಸಿಲ್ಲ. ಶಿಥಿಲ ಆಗಿದೆ.
ನಾನು ಇಲ್ಲದೆ ಇರೋದ್ಮೇಲೆ ಸ್ವಲ್ಪ ಬಿಟ್ಟಿದ್ದಾರೆ ಜನ, ಆದರೂ ಅವತ್ತಿಂದು ಇದಿದಾವೆ. ಇವೆಲ್ಲ ನಾನು ಹಾಕಿರೋ ಮರಗಳೇ. ಈ ಮರ ನಾನು ಹಾಕಿರೋದು, ಆ ನೇರಳೆ ಮರ ನಾನು ಹಾಕಿರೋದು, ಅಲ್ಲಿರೋ ಹುಣಸೆ ಮರಗಳು ನಾವು ಕೊಟ್ಟಿರೋದು, ಇದೆಲ್ಲ ಫ್ರೀಯಾಗಿ ಕೊಟ್ಟಿರೋದು.
ನೇರಳೆ ಮರ.
ಗೊತ್ತಾ ಜನ?
ಇದ್ ಕೇಳ್ರಿ ಅಂತ ಫ್ರೀ. ಹೌದು.
ಎಲ್ಲ ಮರಗಳು ಸುಮಾರು ಸಾವಿರಾರು ಹುಣಸೆ ಮರಗಳು ಕೊಟ್ಟಿದ್ದೀವಿ ಅವತ್ತು. ಎಲ್ಲ ತಿಮ್ಮಣ್ಣ, ನಿಮ್ಮ ಕಡೆಯಲ್ಲಿ ಈಗಲೂ ಇದಾವಲ್ಲ.
ಹೇಳ್ರಿ ನಿಜ.
ಆಮೇಲೆ ನುಗ್ಗೆ ಗಿಡಗಳು ಕೊಟ್ಟಿದ್ವಿ. ಇವಾಗ ಅವು ಇರ್ಬೋದು, ಇವಾಗ ಇದಾವೋ ಇಲ್ಲ ಗೊತ್ತಿಲ್ಲ.
ನುಗ್ಗೆ ಗಿಡಗಳು ಇಲ್ಲ, ಹುಣಸೆ ಗಿಡ ಇದಾವೆ.
ಹುಣಸೆ ಗಿಡ ಇದಾವೆ, ಹುಣಸೆ ಗಿಡ ಇದಾವಲ್ಲ, ತುಂಬಾ ಜನ ಚೆನ್ನಾಗಿ ಸಾಕೊಂಡಿದ್ದಾರೆ.
ಹುಣಸೆ ಗಿಡ ಇದಾವೆ ಸರ್.
ಏನಂದ್ರೆ ಇದೊಂದು ಇಲ್ಲಿ ಬಂದ್ಬಿಟ್ರೆ ಏನೋ ಒಂದು ಬೇರೆ ತರ. ಇಲ್ಲಿ ನಿಮ್ಗೆ ಇನ್ನೊಂದು ಹೇಳ್ಬೇಕು ಬಾಲುವರೇ, ಇಲ್ಲೊಂದು ನೀರು ಇಡ್ತಿದ್ವಿ ನಾವು, ತಣ್ಣಗಿರೋ ನೀರು.
ನೀರು ಮಡಿಕೆ.
ಇಲ್ಲಿ ಯಾರೇ ಹೋಗಿರ್ಲಿ ಬಂದು ಇಲ್ಲಿ ನೀರು ಕುಡ್ಕೊಂಡು ಹೋಗೋರು, ಅಷ್ಟು ಚೆನ್ನಾಗಿತ್ತು.
ಹೌದು.
ಇಲ್ಲಿ ಎಲ್ಲ ಬಳ್ಳಿ ಹಬ್ಸಿದ್ವಿ ಪೂರ್ತಿ.
ಬಳ್ಳಿ.
ಪ್ರತಿ ವಾರಕ್ಕೊಮ್ಮೆ ನಮ್ಮ ಸ್ಕೂಲ್ ಹುಡುಗರು ಬಂದು ಕ್ಲೀನ್ ಮಾಡ್ಬೇಕಿತ್ತು. ಸಣ್ಣಿ ನೀನು ಮಾಡಿದೆಯಲ್ಲೇನು?
ತಂಗುದಾಣಕ್ಕೆ ಶಿಷ್ಯ
ಎಲ್ಲ ಅದು ಹಂಗೆ. ಅದು ಇವತ್ತಿಂದ ಎಲ್ಲಿಗೆ ಬಂದಿದೆ ಅಂದ್ರೆ, ಈಗ ನಾನು ಹುಟ್ಟಿದೂರು ಇದೆಯಲ್ಲ, ಆ ಊರಲ್ಲಿ ಇಂಥದ್ದೇ ಒಂದು ದೊಡ್ಡ ತಂಗುದಾಣ ಮಾಡಿದ್ದೀನಿ, ಅದ್ಭುತವಾಗಿದೆ. ಇವಾಗ ಅದು ಇಡೀ ರಾಜ್ಯದಲ್ಲಿ ಎಲ್ಲೂ ಇಲ್ಲ, ಆ ಥರದ್ದೊಂದು ಮಾಡಿದ್ದೀನಿ. ಅದು ಇದೆಲ್ಲ ಪ್ರೇರಣೆ. ಇವಾಗೆಲ್ಲಾನು ಸಹ ನಮ್ಮ ಹಳ್ಳಿ ಜನ ಒಳ್ಳೆಯವರು. ಅವಾಗ ನಡೆದೋಯ್ತು, ಆದರೆ ಆ ನೆನಪುಗಳು ಎಲ್ಲ ಹಂಗೆ ಇದ್ದಾವೆ. ಧನ್ಯವಾದಗಳು ನಮ್ಮ ಬರಗೂರು ಬಾಲು ಅವ್ರಿಗೆ. ಬಾಲು ನನ್ನ ಆತ್ಮೀಯ ಗೆಳೆಯ, ಧನ್ಯವಾದಗಳು.
ಗುರುಗಳೇ, ಇನ್ನೊಂದು, ಈಗ ನೀವು ಹಳ್ಳಿಲಿ ಹುಟ್ಟಿ ಹಳ್ಳಿಲಿ ಬೆಳೆದು ಸಾಕಷ್ಟು ದಿನಗಳ ಕಾಲ ಸಿರಾದಲ್ಲಿ ನೀವು ಸೇವೆ ಸಲ್ಲಿಸಿ ಈಗ ರಾಜ್ಯ ಮತ್ತು ಅಂತಾರಾಜ್ಯ ಅಂತರ್ ದೇಶಗಳೆಲ್ಲ ಸುತ್ತಾಡಿದ್ದೀರಾ. ಅದೆಲ್ಲ ಸುತ್ತಾಡಿದ ಅನುಭವ,
ಬರಕಿಟ
ಅನುಭವ.
ಹಳ್ಳಿ ಬಗ್ಗೆ ಏನು ಹೇಳ್ತೀರಾ ಅದೆಲ್ಲ ಸುತ್ತಿದ್ರು?
ನೋಡಿ, ಈಗ ಇದೊಂದು ಮಜಾ ಇದೆ. ಈಗ ನಿನ್ನೆ ನಾನು ಮಸ್ಕತ್ತಿಂದ ಬಂದೆ ರಾತ್ರಿ. ಅಂದರೆ ಇದೇ ವರ್ಷದಲ್ಲಿ ನಾನು ಫ್ರಾನ್ಸ್ಗೆ ಹೋಗಿದ್ದೆ, ಜರ್ಮನ್ ಹೋಗಿದ್ದೆ, ಇಟಲಿ ಹೋಗಿದ್ದೆ, ಸ್ವಿಟ್ಜರ್ಲ್ಯಾಂಡ್ ಹೋಗಿದ್ದೆ, ಮತ್ತು ಈಗ ಅಮೇರಿಕಾ ಹೋಗ್ತಾ ಇದ್ದೀನಿ. ಏನು ಗೊತ್ತಾ, ನೀವು ಏನೇ ಆಗಿರ್ಬೋದು, ನಮ್ಮೂರು ನಮ್ಮೂರೇ, ನಮ್ಮೂರು ನಮ್ಮೂರೇ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ಅಲ್ಲೆಲ್ಲ ಅಲ್ಲಿನ ವಿಶ್ವಾಸಗಳು ಬೇರೆ, ಇಲ್ಲಿನ ವಿಶ್ವಾಸಗಳು ಬೇರೆ. ಇಲ್ಲಿ ನೋಡಿ, ಈ ಮರಗಳು, ಈ ಮರಗಳ ಮಧ್ಯೆ ಇದ್ಬಿಟ್ರೆ ತಣ್ಣಗೆ ನಿದ್ದೆ ಬರ್ತದೆ. ಇಲ್ಲಿ ಇವ್ರಿಗಿರೋ ಯೋಗ ನನಗಿಲ್ಲ. ಈಗ ನಾವು ಇದ್ದೀವಿ, ಆದ್ರೆ ಇವರು ಒಂಚೂರು ಉಂಡ್ಬಿಟ್ಟು ಆರಾಮ ಮಲಗಿಬಿಡ್ತಾರೆ, ಚೆನ್ನಾಗಿ ನಿದ್ದೆ ಬರುತ್ತೆ. ನಮಗೆ 11 ಗಂಟೆ 12 ಗಂಟೆ ಆದ್ರೂ ನಿದ್ದೆ ಬರಲ್ಲ. ಹಳ್ಳಿ ಹಳ್ಳಿನೇ, ಇಂಥ ಸೌಂದರ್ಯ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಬಾಲು. ಆದರೆ ನಮ್ಮ ಜನ ಇಟ್ಕೊಂಡಿಲ್ಲ. ನಿಜವಾಗ್ಲೂ ಹೇಳ್ತೀನಿ, ಭಾರತ ದೇಶದಷ್ಟು ಸೌಂದರ್ಯ ಬೇರೆಲ್ಲೂ ಇಲ್ಲ. ಆದರೆ ನಮ್ಮ ದುರಂತ ಅಂದರೆ ನಮ್ಮವ್ರಿಗೆ ಅದ್ರ ಬೆಲೆ ಗೊತ್ತಾಗ್ತಾ ಇಲ್ಲ. ನಾನು ಎಲ್ಲ ಕಡೆ ಅದನ್ನೇ ಹೇಳೋದು. ನಾನು ಇರೋವರೆಗೂ ಜನ ಯಾರಾದ್ರೂ ಒಂದು ಕಡ್ಡಿ ಹಾಕ್ತಿದ್ರ ಇಲ್ಲಿ?
ಇಲ್ಲ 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 ಇಲ್ಲ,
ಒಂದು ಬೀಡಿ ಯಾವ್ದಾದ್ರು ಒಂದು ಮೋಟ್ ಬಿಡ್ತಿದ್ರ?
ಬಿಡ್ತಿರ್ಲಿಲ್ಲ.
ನಮ್ದು ಅಷ್ಟು ಶಿಸ್ತಿತ್ತು. ಎದ್ರಕೊಳ್ಳೋರು ಯಾಕೆ ಬೇಕಪ್ಪ ಯಪ್ಪನ ಉಸಾಬ್ರಿ, ಅಲ್ಲಿ ಬರ್ತಿದ್ದಾಗ್ಲೇನೆ ಬೀಡಿ ಮೊರ ಹಾಕ್ಬಿಡೋರು. ಅಲ್ಲಿ ಚಪ್ಪಲಿ ಹಾಕೊಂಡು ಬರ್ತಿರ್ಲಿಲ್ಲ ನಮ್ಮ ಶಾಲೆ ಕಡೆಗೆ. ಹಂಗಿತ್ತು. ದಿನ ಕಳೆದಂಗೆ ನಾವು ಏನು ಹೇಳೋಕ್ಕಾಗಲ್ಲ. ಆದರೆ ಒಂದು ಹೇಳೋದು, ನಮ್ಮ ಹಳ್ಳಿಗಳಂಥ ಸೌಂದರ್ಯ ಬೇರೆಲ್ಲೂ ಇಲ್ಲ. ಎಲ್ಲ ಇರ್ಬೋದು, ಆದರೆ ಈ ಸೌಂದರ್ಯ ಬೇರೆ ಎಲ್ಲೂ ಇಲ್ಲ. ನಾವು ಪ್ರಯತ್ನ ಮಾಡ್ತೀವಿ, ಆದರೆ ಎಲ್ಲ ಸಾಧ್ಯ ಇಲ್ಲ. ಜನ ಬದಲಾಗಬೇಕು, ಸ್ವಚ್ಛತೆ ಕಾಪಾಡಬೇಕು, ಅವಾಗ ಸರೋಗುತ್ತೆ.
ಓಕೆ, ಧನ್ಯವಾದಗಳು ಗುರುಗಳೇ.
ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ,
ಈಗ ಗೋನಸ್ವಾಮಿಯವರು ಅಂದರೆ ನಿಮಗೆ ಗೊತ್ತಿದೆ, ಆಲ್ರೆಡಿ ಫೇಮಸ್ಸು.
ಅಮ್ಮನ ಮನೆಯಿಂದ
ಅಮ್ಮನ ಮನೆಯಿಂದ ಅತ್ತೆಯ ಮನೆಗೆ ಹೋಗಿ
ಮುತ್ತಿನುಂಗುರದ
ಮನೆ ಹೋಗಿ ಮಧುರಾಲಯಗಳು.
ಎಲ್ಲ ಆಯ್ತಾ?
ಎಲ್ಲ ಇಲ್ಲೇ ಕೂತ್ ಬರ್ದಿರೋದು. ಬರ್ದಿದ್ದವೆಲ್ಲ ಇಲ್ಲಿ ಆಡಿ.
ಇವೆಲ್ಲ ಇಷ್ಟೆಲ್ಲ ಸಾಧನೆ ಮಾಡಿ ಈಗ ಹೊರದೇಶದಲ್ಲೆಲ್ಲ ಫೇಮಸ್ ಆಗಿದ್ದಾರೆ.
ಹೌದು ಹೌದು.
ಅವ್ರು ಇವತ್ತು ನಿಮ್ಮೂರಿಗೆ ಬಂದಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ನಮ್ಮ ಶಾಲಾ ಶಿಕ್ಷಕರು ಮತ್ತು ಹೆಚ್ಚಿನದಾಗಿ ನಮ್ಮ ಮಕ್ಕಳಿಗೂ ಉತ್ತೇಜನವಾಗಿ ಪಾಠ ಪ್ರವಚನ ಎಲ್ಲ ಇದು ಮಾಡ್ತಿದ್ರು. ಮತ್ತು ಶಿಸ್ತು, ಶಿಸ್ತು ಅಂದ್ರೆ ಶಿಸ್ತು. ಮತ್ತೆ ಇದು ಜನಪದ ಹುಡುಗರಿಗೆ ಇದು ಎಂತ ಪಾಂಡುರಂಗ ಭಜನೆ ಅದನ್ನ ನಮ್ಮ ತಾಲೂಕು,
ಭಜನೆ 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 ಭಜನೆ.
ರಂಗಾಪುರ ಭಜನೆ ಮಾಡಿ ಯಶಸ್ವಿಗೊಳಿಸಿರು.
ರಾಜ್ಯ, ನಮ್ಮ ಜಿಲ್ಲೆ ಎಲ್ಲ ಇದಕ್ಕೂ ಕರ್ಕೊಂಡೋಗಿ ಎಲ್ಲ ಕಾರ್ಯಕ್ರಮವನ್ನು ಶಿಸ್ತಾಗಿ ಮಾಡ್ಸೋರು. ಮತ್ತೆ ನಮ್ಮ ಇಡೀ ತಾಲೂಕಿಗೆ ಫೇಮಸ್ ಆಯ್ತು ಪಾಂಡುರಂಗ ಭಜನೆ ಅಂತ. ಮತ್ತೆ ನಮ್ಮ ಎಲ್ಲ ಶಿಸ್ತು ಕಲ್ಸೋರು, ಒಳ್ಳೆ ವಿದ್ಯಾಭ್ಯಾಸ ಮಾಡೋರು. 12 ವರ್ಷ ವಿದ್ಯಾಭ್ಯಾಸ ಮಾಡಿಸಿರು. ನಮಗೂ ಉತ್ತೇಜನ ಇಂತಿಂತ ಮಾಡಬೇಕು ಅಂತ ಎಲ್ಲ ಶಿಸ್ತು ಕಲಿಸಿದ್ರು. ಒಳ್ಳೆ ಶಿಕ್ಷಕರಾಗಿ ನೇಮ್ ಗಳಿಸಿ ರಾಜ್ಯ ಮಟ್ಟ ತನಕ ಬೆಳೆದ್ರು.